ಸಾಯೋ ಸ್ಟೇಜಲ್ಲಿ ಇದ್ದಿತ್ತು, ಅಷ್ಟು ಬೇಗ ಚೂರು ನೋಡಿ ಬಾವಿ ಹತ್ರ ಹೋಗ್ಬಿಟ್ಟೆ, ನಂಗೆ ಒಂದೇ ಸರಿ ಹೆದರಿಕೆ ಆಗೋಯ್ತು. ಗೈಸ್ ಮೀನು ಆಮೆ ಎಲ್ಲ ಅದೇ, ಅದನ್ನೇ ಕಂಡ್ಕೊಂಡು ಹಂಗೆ ಮಾಡಿದ್ನ ಏನೇನೋ. ನನಗೆ ಸಿಕ್ಕಾಪಟ್ಟೆ ಆಸರಾಗಿ ಹೋಗಿತ್ತಿರ್ಬೇಕು ನೋಡಿ. ಕೋಣ ಈಗ ಈಗ ಕೋಳಿ. Hi guys, welcome back to my YouTube channel. ಬೆಳಿಗ್ಗೆದ್ದು ದನದ ಕೆಲಸ ಎಲ್ಲ ಮುಗೀತು, ಹಾಗೆ ಈಗ ಅಡುಗೆ ಕೆಲಸಗಳನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಹಾಗೆಯೇ ಗೈಸ್, ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವ್ಲಾಗ್ನ ಕೊನೆ ತನಕ ನೋಡಿ. ಅಲ್ಲೊಂದು ಮರಿ ಬಿಸಿಲಲ್ಲಿ ನಿಂತದೆ ನೋಡಿ, ಅದು ಗೈಸ್ ನೀರಲ್ಲಿ ಬಿದ್ದೋಗ್ಬಿಟ್ಟಿತ್ತು. ನೀರಲ್ಲಿ ಬಿದ್ದು ಫುಲ್ಲು ಒದ್ದೆ ಆಗಿ ಸಾಯೋ ಸ್ಟೇಜಲ್ಲಿ ಇದ್ದಿತ್ತು. ಅಷ್ಟು ಬೇಗ ನಾನು ಹೋಗಿ ನೋಡಿದೆ, ಇಲ್ಲಾಂದರೆ ಆ ಮರಿನೂ ಇವತ್ತು ಸತ್ತೋಗ್ಬಿಟ್ಟಿತ್ತು. ಪಾಪ ಹೆಂಗಾಗೋದು ನೋಡಿ, ಫುಲ್ಲು ಒದ್ದೆ. ಈಗ ಸ್ವಲ್ಪ ಒಣಗ್ತು, ಆದರೂ ಅದಕ್ಕೆ ಚಳಿ ಬರ್ತಾ ಇರಬೇಕು ಒಂದು ಸ್ವಲ್ಪ. ನೋಡಿ ಅಲ್ಲಿ ರೆಕ್ಕೆ ಎಲ್ಲ ಬಿಡಿಸ್ಬಿಟ್ಟದೆ ಹೆಂಗಂತ. ನಂದಿನಿಗೆ ಮತ್ತು ವಾಣಿಗೆ ನಿನ್ನೆ ತಂದಿದ್ದೆ ಹಾಳೆ ಇತ್ತು, ಅದನ್ನೇ ಸಿಗದು ಒಂದು ಸ್ವಲ್ಪ ಹಾಕಿದೆ. ಹಾಗೆ ಇನ್ನೊಂದು ಸ್ವಲ್ಪ ಹಾಗೆ ಇದೆ. ಅದು ಎಲ್ಲವನ್ನು ಹಾಕಿದ್ರೆ ಅವರು ಕಾಲಡಿಗೆ ಮೆಟ್ಕೊಂಡು ಎಲ್ಲ ರಾಡಿ ಮಾಡ್ಕೊಳ್ತ್ರು, ಅದಕ್ಕೆ ಎಲ್ಲ ಹಾಕಲಿಲ್ಲ, ಚೂರು ಚೂರೇ ಹಾಕೋಣ. ಗೈಸ್ ಈಗ ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹಾಗೆ ಈಗ ತೋಟದ ಕಡೆ ಹೋಗ್ತಾ ಇರೋದು. ಯಾಕಂತಂದರೆ ಗೇಟ್ ವಾಲನ್ನು ಚೇಂಜ್ ಮಾಡಬೇಕಿತ್ತು, ಅದಕ್ಕೋಸ್ಕರ ಈಗ ಹೋಗ್ತಾ ಇದ್ದೆ. ಬೆಳಿಗ್ಗೆ ಎರಡು ಕಡೆ ಬಿಟ್ಟಾಗದು, ಈಗ ಒಂದು ಕಡೆ. ಮತ್ತು ಬೆಳಿಗ್ಗೆಯಿಂದ ಅಷ್ಟು ವೀಡಿಯೋನೂ ಮಾಡಲಿಲ್ಲ. ಗೇಟ್ ವಾಲನ್ನು ಚೇಂಜ್ ಮಾಡಿ ಬರಬೇಕು. ಹಾಗೆಯೇ ಗೈಸ್ ಹಾಳೆ ಏನಾದರೂ ಬಿದ್ದಿದ್ರೆ ಅದನ್ನು ಕಡ್ಕೊಂಡು ಬರಬೇಕು, ಅದಕ್ಕೋಸ್ಕರ ಕತ್ತಿಯನ್ನು ತಗೊಂಡು ಬಂದಿದ್ದೆ. ಹಾಗೆ ಗೈಸ್ ಇವತ್ತು ನನ್ನೊಟ್ಟಿಗೆ ಕುಚೂರುನು ಬಂದಾನೆ ನೋಡಿ, ಅವ ಹುಲ್ಲು ತಿನ್ನಕ್ಕೆ ಬಂದಾನೆ. ಸೊ ಈಗ ಹಾಳೆ ಒಂದೆರಡು ಬಿದ್ದ ಹಾಗೆ ಕಾಣ್ತದೆ, ನೋಡುವ ಎಷ್ಟು ಸಿಗ್ತದಂತ. ಹಾಗೆ ಗೈಸ್ ನಮ್ಮದು ಲಕ್ಕೂನು ಬಂದುಬಿಟ್ಟದೆ, ಈಗಷ್ಟೇ ಬಂತು ಅದು. ಅವಳನ್ನು ಕಟ್ಟಿ ಹಾಕಿ ಹಾಗೆ ಬಂದೆ ನಾನು. ಹಾಗೆಯೇ ಕರುಗಳಿಗೆಲ್ಲ ನೀರನ್ನು ಕೊಡಬೇಕು ನಾನು. ಎರಡು ಹಾಳೆ ಸಿಕ್ತು, ಹಾಗೇನೆ ಒಂದು ಹಿಂಗಾರದ ಹಾಳೆ ಸಿಕ್ತು ನೋಡಿ. ಈಗ ಇದನ್ನು ಸಿಗಿದು ಕರುಗಳಿಗೆ ಹಾಕಬೇಕು. ಆಮೇಲೆ ಕೆಲಸ ಸುಮಾರದೆ ಗೈಸ್. ಈಗ ಬೆಳಿಗ್ಗೆ ಹೊತ್ತಿನಲ್ಲಿ ನನಗೆ ಅಡುಗೆ ಕೆಲಸಗಳಿಗೆ ಸರಿ ಆಗ್ತದೆ, ಮಧ್ಯಾಹ್ನದ ಮೇಲೆ ಈ ಥರ ದನದ ಕೆಲಸ, ಆಮೇಲೆ ಅದು ಇದು ಬಂತೆ ಇದಕ್ಕೇನೆ ಸರಿ ಆಗ್ತದೆ. ಗೈಸ್ ನಮ್ಮ ಕುಚೂರು ನೋಡಿ ಬಾವಿ ಹತ್ರ ಹೋಗ್ಬಿಟ್ಟೆ, ನಂಗೆ ಒಂದೇ ಸರಿ ಹೆದರಿಕೆ ಆಗೋಯ್ತು. ಎಂತ ಮಾಡ್ಲಿಕ್ಕೆ ಹೋಗಾನೇನೆ ನಾವು, ಅಷ್ಟು ಹತ್ತಿರ ಹೋಗಾನೆ, ಬಿದ್ದೊಂದು ಬಿಡಲಿಲ್ಲ. ಕುಚೂರು ಏನೋ ವಾಸನೆ ಬಂದದ ಅವನಿಗೆ.
ನೋಡಿ, ನೀರಲ್ಲಿ ನೋಡ್ಕೊಂಡೇನೋ ನೀರಲ್ಲಿ ಮೀನು ಕಾಣ್ತದಲ್ಲ, ಅದಕ್ಕೇನೋ. ಬಾ ಕುರು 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 ಬಾ ಬಾ, ಹೆದರ್ತ ಮತ್ತೆ ಬಾವಿಲಿ ಬಿದ್ರೇನಿಲ್ಲ. ಬರ ಗೈಸ್, ನಂಗೊಂದು ಸೆಕೆಂಡ್ ಹೆದರಿಕೆನೇ ಆಗೋಯ್ತು. ನನ್ನ ತೋಟದ ಆ ಕಡೆ ಇದ್ದೆ, ಅವ ನೋಡಿದರೆ ಬಾವಿ ಹತ್ರ ಜಸ್ಟು ಒಂದು ಇಂಚು ಗ್ಯಾಪ್ ಇಲ್ಲ, ಅದೊಂಥರ ಬಾಯಿ ಹಾಕ್ದಂಗೆ ಮಾಡ್ತಾ ಯಾಕೋ ನೀನು. ಅಲ್ಲಿ ಬಾವಿ ಒಳಗಡೆ ಗೈಸ್ ಮೀನು ಆಮೆ ಎಲ್ಲ ಇದೆ, ಅದನ್ನೇ ಕಂಡ್ಕೊಂಡು ಹಂಗೆ ಮಾಡಿದ್ನ ಏನೇನೋ. ನಂಗಂತೂ ಒಂದು ಸೆಕೆಂಡ್ ಹೆದರಿಕೆ ಆಗೋಯ್ತು. ಇನ್ನೂ ತನಕ ಬರಲಿಲ್ಲ ನೋಡಿ, ಈಗ ಬಂದ. ಅವನಿಗೆ ಗೈಸ್ ಅವನ ಸಂಗಡ ಯಾರು ಇರಲಿಕ್ಕಿಲ್ಲ, ಯಾರಾದರೂ ಇದ್ದರೆ ಅವನಿಗೆ ಎಲ್ಲಿಲ್ಲದ ಧೈರ್ಯ ಬಂದು ಹೋಗ್ತದೆ. ಯಾರೂ ಇಲ್ಲ ಅಂತ ಹೇಳಿದರೆ ಅವನಷ್ಟು ಹೆದರಿಕೆ ಯಾರಿಗೂ ಇಲ್ಲ. ಮತ್ತು ನಮ್ಮ ನಂದಿನಿಗೆ ಸಿಕ್ಕಾಪಟ್ಟೆ ಆಸರಾಗೋಗಿತ್ತಿರ್ಬೇಕು ನೋಡಿ. ಒಂದು ಕಾಲು ಬಕೆಟ್ ನೀರನ್ನು ಕುಡಿತು ಪಾಪ. ಹ್ಞೂ ಇವಳಿಗಂತೂ ನೀರು ಕುಡಿಯೋಕ್ಕೆ ತಿಳಿಯೋದಿಲ್ಲ, ನೆಕ್ತದೆ. ಈಗೇನು ಲಕ್ಕು ಒಬ್ಬಳೇ ಬಂದಿದೆ. ಈಗ ಯಾರೋ ಬೋಡಿ ಏನೋ ಕೂಗ್ದಂಗಾಯಿತು, ಬೋಡಿ ಬಂತಿರಬೇಕು ಗೈಸ್. ಸೊ ನೋಡುವ, ಅಲ್ಲಿ ಬರ್ತಾ ಇದೆ ನೋಡಿ ಬೋಡಿ. ಬಾ ಕೋ ಬಾ, ಅಲ್ಲಿ ಮೊಡೆಯಲ್ಲಿ ಅದೇ ಬಾ, ಆಯ್ತು ಬಾ. ವಾಣಿ ಅಮ್ಮ ಬಂತು. ಅಲ್ಲಿನೇ ವಾಣಿ, ನಿಮ್ಮ ಅಮ್ಮ ಬಂತಲೇ. ಹೊಡಿಬೇಡಿ ತಡಿ. ಹ್ಞೂ ಕುಡಿ. ನಿನ್ನೆ ಈ ಕಟ್ಟೆಯೊಳಗಡೆ ಎಲ್ಲ ಮಣ್ಣು ಹಾಕಿ ಆಮೇಲೆ ಗಿಡವನ್ನು ನೆಟ್ಟಾಗದೆ ನೋಡಿ, ಅಮ್ಮನೇ ನೆಟ್ಟಿದ್ದು. ಹಾಗೆ ಈ ಗಿಡಕ್ಕೆ ಮೊಗ್ಗು ಬಿಡ್ತಾ ಇದೆ ನೋಡಿ, ಇದಕ್ಕೊಂಥರ ಹೂವಾಗ್ತದೆ ಬಿಳಿ ಕಲರ್ದು. ಹಾಗೆ ಈ ಥರದೊಂದು ಥರದೊಂದು ಗಿಡವನ್ನು ನೆಟ್ಟಾಗದೆ ನೋಡಿ. ಅದು ಎಷ್ಟು ದಿನ ಬದುಕುಳಿತದೆ ಏನೇನೋ, ಯಾಕಂತಂದರೆ ನಮ್ಮನೆ ಕೋಳಿ ಮೆಟ್ಟಿ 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 ಚಟ್ನಿ ಮಾಡ್ತದೆ. ಇಲ್ಲಿ ಗೈಸು ಬುಟ್ಟಿ ಒಳಗಡೆನೂ ಇತ್ತು ನೋಡಿ, ಎಲ್ಲ ಕೋಳಿ ಎಲ್ಲ ಮೆಟ್ಟು ಮೆಟ್ಟಿ ಅರ್ಧ ಸಾಯಿಸಾಕ್ಬಿಟ್ಟದೆ ಇದನ್ನೆಲ್ಲ.
ಗೈಸ್ ಇಲ್ಲಿ ನೋಡಿ, ನಮ್ಮ ಬಾಬಣ್ಣ ಕೂತ್ಕೊಂಡನೆ ಚಂದ ಮಾಡಿ, ಎಲ್ಲೂ ಜಾಗ ಇಲ್ಲಾಗಿತ್ತಿರಬೇಕು ಅಲ್ಲೇನ ಬಾಬಣ್ಣ? ಇವನಿಗೆಲ್ಲ ಇಂತಿಂಥ ಜಾಗ ಕಾಣ್ಲಿಕ್ಕೆ ಸಾಕು ನೋಡಿ, ಎಷ್ಟು ಚಂದ ಮಾಡಿ ಕೂತ್ಕೊಂಡ ಅಂತ. ಬಾಬು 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 ಬಾಬು, ಹಿಂಗೆ ಹಿಂಡು ಬಿಡ್ಬೇಕು ಅನಿಸ್ತದೆ, ಹಿಂಗೆ ಹಿಂಡಿ ಕೋಣ ಬಾಬು. ಈಗ ನೋಡಿ ಇಲ್ಲಿ ಹೋಗಿ ಕೂತಾನೆ ಅಡಿಕೆದಲ್ಲಿ. ಬಾಬಣ್ಣ ಆಟ ಆಟ. ಇನ್ನೊಂದು ಬೆಕ್ಕಿದ್ರೆ ಚಂದ ಆಗ್ತಿತ್ತು. ಆದ್ರೆ ಮೊದಲೊಂದು ಸಣ್ಣ ಬೆಕ್ಕಿತ್ತು, ಅದ್ರ ಸಂಗಡ ಆಡೋದೇ ಇಲ್ಲಾಗಿತ್ತು. ಆಮೇಲೆ ಅದು ಸತ್ತೋಯ್ತು. ಈಗ ಆಟ ಆಡ್ತಾನೆ ಕೋಣ. ಈಗ ಈಗ ಕೋಳಿಗೆ ಚೊಟ್ಟು ಹೊಡಿತಾ. ಆ ಕೋಳಿ ಏನಾದರೂ ಅಟ್ಟಿಸ್ಕೊಂಡು ಬಂತು ಅಂದರೆ ಇನ್ ಕತೆ ಫಿನಿಶ್. ಅಲ್ಲಿಂದ ನೋಡಿ ಹೆದರ್ಸೋದು ನೋಡಿ, ಏನು ಮುಷ್ಕಿರಿ ಅಂದರೆ ಕಡಿಮೆ ಅವನಲ್ಲ. ಆ ಕೋಳಿಗೆ ಕುಟ್ಟಬೇಕಿತ್ತು, ಮಜಾ ಆಗ್ತಿತ್ತು. ಕಡಿಮೆ ಅವನಲ್ಲ ಮತ್ತೆ ಬಾಬು. ಬಾಬು
ಎಂಬತ್ನಾಲ್ಕು ಪಾಯಿಂಟ್ ಎರಡು ಪರ್ಸೆಂಟೇಜ್.
ಹ್ಞೂ ನಮ್ಮನೆ ದನಗಳೆಲ್ಲ ಬಂದರು, ಹಾಗೆ ಅವರನ್ನು ಕಟ್ಟಿ ಹಾಕಿನೂ ಆಯಿತು. ಹಾಗೆ ಈಗ ಗೈಸ ಐದೂವರೆ ಆಗದೆ, ಆದ್ರೂ ಒಂಥರ ಕಪ್ಪು ಕಪ್ಪಾಗಿಬಿಟ್ಟದೆ. ಡೈಲಿ ಆದರೆ ಒಂಚೂರು ಬಿಸಿಲಾದರೂ ಇರ್ತಿತ್ತು. ಇವತ್ತು ಒಂದು ನಾಲ್ಕೂವರೆ ಐದು ಗಂಟೆಯಿಂದನೇ ಒಂಥರ ಮೋಡ ಆಗೋದು ಸ್ಟಾರ್ಟ್ ಆಗಿಬಿಟ್ಟದೆ ಗೈಸ್. ಒಂಥರ ಮಳೆ ಬರೋ ಥರ ಆಗಿಬಿಟ್ಟದೆ. ಸೊ ಅಲ್ಲಲ್ಲಿ ಚ ಸಣ್ಣ ಸಣ್ಣ ಬಿಸಿಲದೆ ಅಷ್ಟೇ, ಅದು ಕಾಣೋದಿಲ್ಲ, ಫುಲ್ ಮೋಡ ಆದಂಗೆ ಆಗಿಬಿಟ್ಟದೆ ಗೈಸ್. ಇವತ್ತಿನ ವ್ಲಾಗ್ನು ಇಲ್ಲಿಗೆ ಎಂಡ್ ಮಾಡ್ತೆ. ನಿಮಗೇನಾದರೂ ನನ್ನ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much for watching ಅಂತ ಹೇಳ್ತಾ ಮುಂದಿನ ವ್ಲಾಗ್ನಲ್ಲಿ ಸಿಗುವ. ಅಲ್ಲಿಯ ತನಕ ಟಾಟಾ, ಬೈ ಬೈ ಗೈಸ್.